nonveg ಅಂದರೆ ತುಂಬ ಜನಕ್ಕೆ ತುಂಬ ಪ್ರಿಯ. ಹಾಗೆ ನಾನ್ ವೆಜ್ಜಲ್ಲಿ ವೆರೈಟಿ ವೆರೈಟಿಯಾದ ಐಟಮ್ಸ್ಗಳನ್ನ ಮಾಡ್ತಾರೆ. ಹಾಗೆ ಎಷ್ಟು ತುಂಬ ಹೆಚ್ಚೇನು ವಸ್ತುಗಳನ್ನ ಬಳಸ್ತಾರೆ. ಇರೋ ವಸ್ತುಲೇ ಹೇಗೆ ನಾವು ಒಂದು ಮಟನ್ ಫ್ರೈನ ಮಾಡ್ಕೋಬೋದು, ಹಾಗೆ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋಂತಹ ಟೇಸ್ಟ್ ಇರುತ್ತೆ. ಸೊ ಇದು ಹೇಗೆ ಮಾಡೋ ಅಂತ ನೋಡ್ಕೊಬರೋಣ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇಲ್ಲಿ ನಾನು ಇವತ್ತು ಅರ್ಧ ಕೆ ಜಿಯಷ್ಟು ನಾನು ಮಟನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಕ್ಕರಲ್ಲಿ 4 ವಿಷಲಷ್ಟು ಹಾಕಿಸ್ಕೊಂಡಿದ್ದೀನಿ. ಈಗ ಮೊದಲಿಗೆ ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು 2-3 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಈರುಳ್ಳಿನ ಉದ್ದವಾಗಿ ಹೆಚ್ಕೊಂಡು ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಡಿ. ಈರುಳ್ಳಿನ ಯಾವಾಗಲೂ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹಸಿ ಹಸಿನೇ ಹಾಕ್ಕೊತಾರೆ, ಸ್ವಲ್ಪ ಲೈಟಿಶ್ ಆಗಿ ಬ್ರೌನ್ ಮಾಡ್ಕೊಂಡು. ಬಟ್ ನೀಟಾಗಿ ಫ್ರೈ ಮಾಡೋದ್ರಿಂದ ಅದು ರುಚಿನೂ ಹಾಗೆ ಅದ್ರ ಟೇಸ್ಟ್ ಸಮೇತ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನೀವು ಫ್ರೈ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪು ಹಾಕಿದ್ರೆ ನಿಮಗಿನ್ನೂ ಫ್ರೈಗೆ ಹೆಚ್ಚಿನ ರುಚಿನ ಕೊಡ್ತಾ ಹೋಗುತ್ತೆ. ಸೊ ಇದ್ರ ನಂತರ ನಾನು ಕಟ್ ಮಾಡ್ಕೊಂಡಿರೋಂಥ ಸ್ವಲ್ಪ ಕೊತ್ತಂಬರಿನೂ ಸಮೇತ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಮೊದಲೇ ಇದನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಲಾಸ್ಟಿಗೆ ಫ್ರೈ ಏನೇ ಇರುತ್ತೆ ಅದು ತುಂಬ ನೀಟಾಗಿ ಫ್ರೈ ಆಗಿರುತ್ತೆ, ತಿನ್ನೋದಕ್ಕೂ ತುಂಬ ಟೇಸ್ಟ್ ಬರುತ್ತೆ. ಹಸಿ ಹಸಿ ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಂತರ ಇಲ್ಲಿ ನಾನು ಒಂದು 4-5 ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇದಕ್ಕೆ ಒಗ್ಗರಣೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ಅದನ್ನು ಜಜ್ಜಿ ಸಮೇತ ಹಾಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ 1 ಟೇಬಲಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಪೇಸ್ಟ್ ಮಾಡಿರೋದು ಒಂಥರ ಟೇಸ್ಟ್ ಬಂದರೆ ನಾವು ಕಟ್ ಮಾಡಿ ಹಾಕೊಳ್ಳೋದು, ಜಜ್ಜಿ ಹಾಕೊಳ್ಳೋದು ಅದೊಂಥರ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ನಂತರ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಹಳದಿ ಪೌಡ್ರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೀಟಾಗಿ ಫ್ರೈ ಆಗಿದೆ. ಇದು ಸ್ವಲ್ಪ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಫ್ರೈ ಆದಾಗ ನಿಮಗೆ ಸೊಪ್ಪುಗಳೆಲ್ಲ ನೀಟಾಗಿ ಫ್ರೈ ಲೆವೆಲಲ್ಲಿ ಬಂದಿರುತ್ತೆ, ಯಾವುದು ಹಸಿ ಹಸಿ ಸೊಪ್ಪು ಥರ ಕಾಣಿಸಲ್ಲ. ನಂತರ ಇಲ್ಲಿ ನಾನೇನು ಮಾಡ್ತಿದ್ದೀನಿ ಅಂದರೆ ನಾನು ಅರ್ಧ ಕೆ ಜಿಯಷ್ಟು ಮಟನ್ನ ಕೂಗಿಸ್ಕೊಂಡಿದ್ದೀನಿ. ಸೊ ಅದನ್ನ ಇವಾಗ ನೀಟಾಗಿ ಯಾವುದು ನೀರು ಆ್ಯಡ್ ಮಾಡ್ದಲೆ ಬರೀ ಫ್ರೈ ಮಾತ್ರ, ಇದು ಮಟನ್ ಮಾತ್ರ ತೊಗೊತಾ ಇದ್ದೀನಿ. ನೀಟಾಗಿ ಇದನ್ನು ಮಟನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫಸ್ಟು. ಯಾವಾಗಲೂ ಅಷ್ಟೇ, ನಾವು ಫಸ್ಟು ಯಾವಾಗ್ಲೂ ಮಟನ್ ಆಗಲಿ ಚಿಕನ್ ಆಗಲಿ ನಾವು ನೀಟಾಗಿ ಮೊದಲು ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಹಾಗಾಗಿ ನಂತರ ಇದಕ್ಕೆ ನನಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡಿಕೊಂಡ್ರೆ ಅದು ನೀಟಾಗಿ ಮಟನ್ಗೆ ಮಸಾಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೀವು ಇನ್ನೊಂದು ಕೂಗಿಸ್ಬೇಕಾದ್ರೂ ಅಷ್ಟೇ, ನೀವು 4 ವಿಷಲ್ಸ್ 5 ವಿಷಲ್ಸ್ ಹಾಕ್ಸ್ಕೋತೀರಲ್ವ, ಸೊ ಆವಾಗಲೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ರೆ ನಿಮಗೆ ಅಲ್ಲೂ ಸಮೇತ ಅದು ನೀಟಾಗಿ ಅಂಟ್ಕೊಂಡಿರುತ್ತೆ ಮಟನ್ನಿಗೆ. ಸೊ ನಂತರ ಇದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಖಾರ ಪುಡಿ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಹಸಿಮೆಣಸಿಗೆ ಹಾಕಿರೋದ್ರಿಂದ. ನಂತರ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನು ಕರಿಮೆಣಸು ಪೌಡ್ರನ್ನ ಹಾಕಿದ್ದೀನಿ. ಪೆಪ್ಪರ್ ಪೌಡ್ರ್ ಅಂತ ಹೇಳ್ತಾರಲ್ವ, ಸೊ ಹಾಗಾಗಿ ನಾನು ಪೆಪ್ಪರ್ ಪೌಡ್ರ್ ಯೂಸ್ ಮಾಡಿರೋದ್ರಿಂದನೇ ನಾನು ಇದಕ್ಕೆ ಯಾವುದೇ ಖಾರ ಪುಡಿ ಅಂತ ಐಟಮ್ಸ್ಗಳನ್ನ ಯಾವುದೂ ಹಾಕ್ತಾ ಇಲ್ಲ. ಅಂದರೆ ನೀವು ಇದನ್ನು ನೀಟಾಗಿ ತಿರುಗಿಸ್ಕೊಂಡು 10 ನಿಮಿಷದಷ್ಟು, 10 ನಿಮಿಷ ಇಲ್ಲ ಒಂದು 5 ಮಿನಿಟ್ಸ್ ಅಷ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಈಗ ನಿಮಗೆ ಅದು ಮಸಾಲೆ ರೆಡಿ ಆಗುತ್ತೆ. ಇದು ಸ್ವಲ್ಪ ಲೋನ ಸ್ವಲ್ಪ ಜಾಸ್ತಿ ಮಾಡಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬೇಯಿಸ್ಕೋಬೋದು. ಹಾಗೆ ನೀವು ಕುಕ್ಕರಲ್ಲಿ ಮಟನನ್ನು ಹಾಕಿರ್ತೀರಲ್ವ, ಅದು ಸ್ವಲ್ಪ ನೀರು ಉಳಿದಿರುತ್ತೆ. ಸೊ ನೀವು ಅದನ್ನು ಸಮೇತ ಆ್ಯಡ್ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಅದ್ರ ರುಚಿ ಹೋಗಲ್ಲ, ಚೆನ್ನಾಗಿರುತ್ತೆ. ಈಗ ಒಂದು 10 ನಿಮಿಷ ಅದು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ನೀಟಾಗಿ ತಿರುಗ್ತಾ ಇದ್ದೀನಿ ನೋಡಿ, ಗೊತ್ತಾಗ್ತಿದೆ ನಿಮಗೆ ಎಷ್ಟು ನೀಟಾಗಿ ಬೆಂದಿದೆ. ಆ ಪೆಪ್ಪರ್ದು ಘಮನೂ ಹಾಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗ ನೋಡಿ ರೆಡಿಯಾಗಿದೆ. ಅದು ನೀಟಾಗಿ ಡ್ರೈ ಆಗಿರೋದ್ರಿಂದ ನಿಮಗೆ ಡ್ರೈ ಆಗಿ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದ್ರ ಮೇಲೆ ನಾನು ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ತುಂಬ ಟೇಸ್ಟಿಗೆ ಸಮೇತ ಮತ್ತು ಘಮ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮ ಮಟನ್ ಪೆಪ್ಪರ್ಫ್ರೈ ರೆಡಿಯಾಗಿದೆ. ನೀವಂತೂ ಹೇಳ್ತೀರಾ ಒಂದ್ಸಲ ಟೇಸ್ಟ್ ಮಾಡಿ ಪೆಪ್ಪರ್ ಹಾಕಿ ಹಾಗೆ ಇದಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಊಟದ ಜೊತೆಗೆ ಅಂತ ಅಲ್ಲ, ಸೈಡ್ ಡಿಶ್ ಆಗಿ ಸಮೇತ ಯೂಸ್ ಮಾಡ್ಬೋದು. ಹದವಾಗಿ ಬೆಂದಿದೆ. ನಾನು ಅದಕ್ಕೆ ಹೇಳಿದ್ದು ಮೊದಲೇ ನೀವು ಕುಕ್ಕರಲ್ಲೇ ಸಮೇತ 4-5 ವಿಷಲ್ ಹೊಡೆಸ್ಕೊಬಿಟ್ರೆ ಒಗ್ಗರಣೆಯಲ್ಲಿ ಅಷ್ಟು ಬೇಯಿಸೋ ಅವಶ್ಯಕತೆನೇ ಇರಲ್ಲ. ತುಂಬ ರುಚಿಯಾಗಿರುವಂತಹ ಮಟನ್ ಪೆಪ್ಪರ್ ನೋಡಿದ್ರೆ ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಪೆಪ್ಪರ್ಫ್ರೈ. ಈ ಡಿಶ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಂಗೊಂದು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರ್ಯಾರಿಗೆ ಇಷ್ಟ ಆಯಿತು ಇದು ಕಮೆಂಟ್ ಮಾಡಿ. ಹೀಗೆ ಇನ್ನೊಳ್ಳೆ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಂಡಲ್ಲಿ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಲಾಸ್ಟಲ್ಲಿ ಬೇಕಾದ್ರೆ ಒಂದು ಸ್ವಲ್ಪ ಲೆಮನ್ನ ಬೇಕಾದರೆ ಯೂಸ್ ಮಾಡ್ಬೋದು. ಈಗ ನೋಡಿ ರುಚಿಯಾದ ಮಟನ್ ಪೆಪ್ಪರ್ಫ್ರೈ ರೆಡಿಯಾಗಿದೆ. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. Thanks for the watching.